ಛೇ, ಎಂಥ ತಪ್ಪು ಕೆಲಸ ಮಾಡಿದೆ ನಾನು. ಅನ್ಯಾಯವಾಗಿ ಮಾವರ ದೃಷ್ಟಿಯಾಗೂ ನಾನು ಕೆಟ್ಟಕ್ಕೆ ಆಗ್ಬಿಟ್ಟೆ. ನಾ ಮಾಡದಿರೋ ತಪ್ಪಿಗೆ ಮಾವರ್ ನಂದ ತಪ್ಪು ಅಂತ ಅಂದ್ಕೊಂಡ್ರು, ಮತ್ತು ಅಭಿ ದೃಷ್ಟಿಯೊಳಗೂ ನಾ ಕೆಟ್ಟವಳಾಗ್ಬಿಟ್ಟೆ. ಅದಕ್ಕೆ ಹೇಳೋ ದೊಡ್ಡವರು, ತಂದೆ ತಾಯಿ ನೋಡಿರೋರು ನೋಡಿರೋರ ಹತ್ರ ಮದುವೆ ಆಗಿ ಹೋಗ್ಬೇಕು ಅಂತೇಳಿ. ಅದ ನಮ್ಮವ್ವ ನಮ್ಮಪ್ಪ ತೋರಿಸಿದ ಕಡೆ ಮದುವೆ ಆಗಿದ್ರೆ ನಮ್ಮವ್ವ ಹೇಳ್ಕೊಟ್ರಿ ಆಕಿ ಹೆಂಗಿರ್ಬೇಕು ಅತ್ತಿ ಮನ್ಯಾಗ ಅಂತಂದು. ಗೊತ್ತಿಲ್ದ ಯಾವಾಗ ಸೈಲೆಂಟ್ ಇರ್ಬೇಕು ಅನ್ನೋದು ಗೊತ್ತಾಗ್ದ, ಯಾವಾಗ ವಾಯ್ಸ್ ರೈಸ್ ಮಾಡಬೇಕು, ಯಾವಾಗ ಸುಮ್ಮನೆ ಇರ್ಬೇಕಂತ ಗೊತ್ತಿಲ್ದ ಮಾವನವ್ರ ಮುಂದೆ ಭಾವನವ್ರ ಮುಂದೆ ಮಾತಾಡಿ ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಏನು ಮಾಡಬೇಕು? ಅದಕ್ಕೆ ದೊಡ್ಡವ್ರು ಹೇಳೋ ಮಾತು ಕೇಳಬೇಕು ಅನ್ನೋದು. ಹ್ಞೂ ನಮ್ಮವ್ವ ಫೋನ್ ಮಾಡಿದ್ರೆ ನಮ್ಮವ್ವ ನೋಡಿದ್ರೆ ಬಾಯಿ ಬಂದಂಗೆ ಬೈತಾಳ. ಹ್ಞೂ ಹ್ಞೂ ಇರು, ರಮಣಿಗೆ ಫೋನ್ ಮಾಡ್ತೀನಿ. ರಮಣಿ ಏನೂ ಹೇಳಲ್ಲ, ಅವಳು ಮಾತಾಡೇ ಮಾತಾಡ್ತಾಳೆ. ರಮಣಿ ಫೋನ್ ನಂಬರ್ಗೆ ಫೋನ್ ಮಾಡ್ತೇನೆ. ಹ್ಞೂ ರಿಂಗ್ ಆಕತೈತಿ. ಎಬ್ಸು ರಮಣಿ, ಫೋನ್ ಎಬ್ಸು.
ಅಯ್ಯ, ಯಾವ್ದ ಅನ್ನೋ ನಂಬರ್ಲೆ ಫೋನ್ ಬರ್ತಲ್ಲಪ್ಪ. ರಿಸೀವ್ ಮಾಡ್ಲಾ ಬೇಡ? ಕಟ್ ಮಾಡ್ಬಿಡ್ಲನ? ಬ್ಯಾಡ ತಡಿ, ಎಬಿಶ್ ಕೇಳಣ ಯಾರಂತೇಳಿ. Hello hello
hello Ramani, ಹೆಂಗದೀವ? ಆರಾಮದಿಯಾ?
ರಾಧಕ್ಕ? ಹ್ಞೂ ರಾಧಕ್ಕ, ಒಂದು ನಿಮಿಷ, ಅವು ಎಲ್ಲದಳನ ಏನ? ಹ್ಞೂ ಹ್ಞೂ ಹೇಳ್ ರಾಧಕ್ಕ, ನಾ ಆರಾಮದೀನಿ, ನೀ ಆರಾಮದಿಯಾ?
ಏನು ಆರಾಮ ಏನಿಲ್ಲ ರಮಣಿ, ಭಾಳ ದೊಡ್ಡ ತಪ್ಪು ಮಾಡಬಾರ್ದು ತಪ್ಪು ಯಾವ ಹುಡುಗಿಯರು ಜೀವನದಾಗ ಮಾಡಬಾರ್ದು ಅಂಥ ದೊಡ್ಡ ತಪ್ಪು ನಾ ಮಾಡಿಬಿಟ್ಟೇನು ಕರೆನ. ನಾನೇನು ಹೇಳಲ್ಲ, ಎಲ್ಲರೂ ಲವ್ ಮಾಡಿರೆಲ್ಲರೂ ಕಷ್ಟ ಅನ್ಭವ್ಸ್ಯಾರ, ಲವ್ ಮಾಡಿರೆಲ್ಲರೂ ಸುಖ ಅನ್ಭವ್ಸ್ಯಾರ ಅಂತ ಹೇಳಂಗಿಲ್ಲ. ನನ್ನ ಜೀವನದಾಗ ಅಂಕರು ಆರಾಮ್ ಅನ್ನೋದಂತಂದು ಇಲ್ವೇ ಇಲ್ಲಲ್ಲೇ.
ರಾಧಕ್ಕ, ಯಪ್ಪ ಜೋರಾಗಿ ಮಾತಾಡಿದ್ರೆ ಬೇರೆ ಅವು ಕೇಳಿಸ್ಕೊಂಡ್ರೆ ಬಾಯ್ ಬಂದಂಗೆ ಬೈದ್ಬಿಡ್ತಾಳೆ ನನ್ನ. ಸರಿ, ಏನಾತು, ಯಾಕೆ ಹಂಗೆ ಹೇಳಕತ್ತಿದಿ?
ಏನಂತ ಹೇಳಲಿಲ್ಲ, ಏನಾತಂದ್ರ ಹ್ಞೂ ಈ ಥರ ಆಗತೈತೆ ನೋಡಿ ನನ್ನ ಜೀವನದಾಗ. ನಾ ಯಾರ ಮುಂದೆ ಹೇಳಲಿ? ಅನ್ಯಾಯವಾಗಿ ಮಾವರ ದೃಷ್ಟಿಯಾಗೂ ನಾನು ಕೆಟ್ಟಕ್ಕಾಗ್ಬಿಟ್ಟೆ. ನಾನು ಆ ಥರ ಯಾರಿಗೂ ನನ್ನ ಜೀವನದಾಗನೇ ಎದುರು ಮಾತಾಡಿರಲಿಲ್ಲ. ನಂಗಂಕುರು ಏನು ಮಾಡ್ಬೇಕಂತನ ಗೊತ್ತಾಗೋಲ್ದು ರಮಣಿ, ಕರೆನ. ಹ್ಞೂ ಬಿಡು, ನಂದಂತರೂ ಹಿಂಗೈತೆ ಜೀವನ. ಅವ್ವ, ಅಪ್ಪ, ಅಣ್ಣರು, ರಾಜು, ನೀನು ಎಲ್ಲರೂ ಆರಾಮದಿರಲ್ಲ? ಅವು ಏನರ ನನ್ನ ಬಗ್ಗೆ ಕೇಳ್ತಾಳನು, ಮಾತಾಡ್ತಾರನು ಮನ್ಯಾಗ ಏನಾರ ನಾನು ನೆನೆಸ್ಕೊಂಡು ಅವು ಅಳ್ತಾಳನು ದಿನ?
ಹ್ಞೂ ರಾಧಕ್ಕ, ಅವಂತ್ರು ದಿನಾನು ಎದ್ದು ಕೂಡಲೇ ರಾತ್ರಿ ಮಕ್ಕೊಳ ಮುಂದಾಗ ಆಕಿ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ನೋಡಿ ನೀನು ನೆನ್ಸ್ಕೊಳಕ ನೆನ್ಸ್ಕೊಂತಾಳ. ಆದ್ರೆ ನಮ್ಮ ಮುಂದೆ ಯಾರ ಮುಂದೂ ನೀನು ನೆನ್ಸ್ಕೊಂಡು ಅಳ್ತೀನಂತ ಯಾರು ತೋರ್ಸಲ್ಲ. ಅಪ್ಪಗೂ ಬಹಳ ಅಂದ್ರೆ ಬಹಳ ದುಃಖ ಐತಿ ಮನಸ್ಸಿನಾಗ. ಆದ್ರೆ ಎಲ್ಲರೂ ನಿನ್ನ ಹೆಸರು ತೆಗೆತಿ ಸುಮ್ಮನೆ ಸಿಟ್ ಮಾಡ್ಕೊಂತಾರ. ಆದ್ರೆ ಎಲ್ಲರೂ ನೆನ್ಸ್ಕೊಂಡು ನೆನ್ಸ್ಕೊಂಡು ಎಲ್ಲರೂ ಅಳ್ತಾರ. ಅದಕ್ಕ ಬಾರದಕ್ಕ ಒಂದ್ಸರಿ ಬಂದು ಅವನ ಕಾಲಿಗೆ ಅಪ್ಪನ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳು, ಅವ್ವ ಅಪ್ಪ ನಿನ್ನ ಕ್ಷಮಿಸೇ ಕ್ಷಮಿಸ್ತಾರ ರಾಧಕ್ಕ.
ಹ್ಞೂನ್ಲೆ, ಏನು ಬೆಂಗಳೂರಂದ್ರೆ ಸಾಮಾನ್ಯನ್ಲೇ, ಬರಕ ಬೇಕ್ಲೆ ಒಂದಿನ. ಹ್ಞೂ ನೋಡ್ತೀನಿ. ಈಗಂಕ್ರು ನಾಳೆ ಪೂಜೆ ಐತಿ, ಬರಕಂಕ್ರು ಆಗಂಗಿಲ್ಲ, ಮನ್ಯಾಗ ಪೂಜೆ ಐತಿ. ಒಂದಿನ ಇವ್ರನ್ನ ಕರ್ಕೊಂಡು ಬರ್ತೀನಿ, ಇವ್ರಿಗೆ ಏನಾರ ಹೇಳಿ ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ರಮಣಿ. ಹ್ಞೂ ಸರಿ, ಅವು ಏನಾರ ಕೇಳಿಲ್ಲಂದ್ರೆ ಆಕಿ ಚಲೋ ಮೂಡ್ನಾಗ ಇದ್ಲಂದ್ರೆ ಹೇಳು, ಹಿಂಗೆಲ್ಲ ರಾಧಕ್ಕನ ಜೀವನದಾಗ ಆಕತೈತಿ, ನಿನ್ನ ಜೊತೆ ಮಾತಾಡ್ಬೇಕಂತ ಹೇಳಿ ಕಾಯಕತ್ತಾಳಂತ ಹೇಳ್ತೀಯ?
ಹ್ಞೂ ರಾಧಕ್ಕ, ಹೇಳ್ತೀನಿ. ನಾನೇನಾರ ಹಿಂಗೆಲ್ಲ ಆಕತ್ತಂತ ಏನಾರ ಅವ್ಗೆ ಹೇಳಿದೆ ಅಂದ್ರ ನಿಜ ಹೇಳ್ತೀನಿ, ಅವನ್ ಜೀವ ತಡೆಯಂಗಿಲ್ಲ. ನೀ ಎಲ್ಲದಳಲ್ಲ ಅಲ್ಲೇ ಹುಡ್ಕೊಂಡ್ ಬರ್ತಾಳ. ಆತು, ನಾ ಎಲ್ಲ ಹೇಳ್ತೀನಿ. ಆದ್ರೆ ರಾಧಕ್ಕ ಒಂದ್ ಮಾತ್ರ ನೆನ್ಪಿಟ್ಕೊ, ನೀನು ಯಾರ ಹತ್ರನೂ ಅನ್ಯಾಯವಾಗಿ ಅನ್ಸ್ಕೋಬೇಡ. ನಿಮ್ಮ ಮನೆಯವ್ರು ಸುಮ್ ಸುಮ್ನೆ ನಿನ್ ಮೇಲೆ ಏನಾರ ಅಪಾದ ಹಾಕಿ ನಿನಗೇನಾರ ಅನ್ನ ಕತ್ತಾರ ಅಂದ್ರೆ ಮಾತ್ರ ಸರಿ ಕೊಡು ಒಬ್ಬ ಬೇಕಿಗನು. ಆದ್ರೆ ನೋಡು, ಯಾವ ಟೈಮ್ನಾಗ ಮಾತಾಡ್ಬೇಕನ್ನೋದು ನೋಡಿ ಮಾತಾಡು. ಅವರು ಎಲ್ಲ ಪ್ಲಾನ್ ಮಾಡ್ಕೊಂಡು ನಿನ್ನನ್ನ ಕೆಟ್ಟಕಿನಾಗ ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡು ನಿನ್ನ ಕೆಟ್ಟಕಿನಾಗ ಮಾಡಕತ್ತಾರ. ಅವ್ರು ತೋಡಿರೋ ಕೆಡ್ಡಕ್ ಅವ್ರನ್ನ ಬೀಳ್ಸ್ಬೇಕು ನೀನು ರಾಧಕ್ಕ, ನೀನ್ ಬೀಳ್ಬೇಡ. ನಿನ್ ಮನಸ್ಸೆಂತದು ನೀನೆಂತಕ್ಕಿ ಅನ್ನೋದು ನನಗ್ ಗೊತ್ತೈತಿ. ಆಕಳದ ಗುಣದಕ್ಕಿ ನೀನು ಅಂತ ಮೊಕೊಡ ಹಾಕೊಂಡು ಬದುಕೋರು ಅವರು. ಅವ್ರಿಗೆ ಸರಿ ಕೊಡು ಮಾತ್ರ ಹೇಳ್ತೀನಿ ನಾನು.
ಏನ ಬಿಡ್ಲೆ, ಒಂದು ನಮ್ಮ ಅತ್ತೆ ಏನಂದ್ಲು ಗೊತ್ತನ, ಒಂದು ಕಸ್ಬರ್ಗಿ ನಮ್ಮ ಮನ್ಯಾಗಿರೋ ಕಸ್ಬರ್ಗಿಗಿರೋ ಕಿಮ್ಮತ್ತು ನಿನಗಿಲ್ಲ ಅಂತಾರ್ಲೆ ಅವ್ವ. ಇಂಥವೆಲ್ಲ ಕೇಳಿಸ್ಕೊಂಡು ಹೆಂಗ್ಲೇ ರಾಧಾ ರಮಣಿ ನಾ ಬದುಕ್ಬೇಕು? ನಾನು ಇಷ್ಟು ಡಿಪ್ರೆಷನ್ ಹೋಗಿ ನಂದ್ರ ರಮಣಿ ಏನಾರ ಮಾಡ್ಕೊಂಬಿಡ್ಲೇನು ಜೀವಕ್ಕನ್ನ ಲೆವೆಲಿಗೆ ಆಗ್ಬಿಟ್ಟೈತ್ಲೆ. ನೀನ ಏನಾರ ಮಾತಾಡಿ ಅವನ ಹತ್ರ ಮಾತಾಡಂಗೆ ಮಾಡ್ಲೆ. ನಿಜ ಹೇಳ್ತೀನಿ ಕೇಳು, ಯಾರ್ಯಾರು ಇಲ್ಲ ನನ್ನ ಜೀವನದಾಗ, ಜೀವನನ ಬ್ಯಾಡನ್ನಂಗೆ ಆಗೈತಿ. ಅವ್ವ ಒಂಚೂರು ಮಾತಾಡಿದ್ರೆ ನನಗೊಂಚೂರು ಧೈರ್ಯ ಬರುತ್ತಲೇ ರಮಣಿ. ಹೆಂಗಾರ ಮಾಡ್ಲೆ ರಮಣಿ, ನಿನ್ನ ಕೈ ಮುಗಿದು ಕಾಲಿಗೆ ಬೀಳ್ತೀನಿ, ಅವನ ಹತ್ರ ಮಾತಾಡಿ ನನಗೊಂದು ಫೋನ್ ನಮ್ ಫೋನ್ ಮಾಡಿಸು. ಇದು ನಂದ ನಂಬರ್ ನೋಡು, ದಯವಿಟ್ಟು ಫೋನ್ ಮಾಡಿಸ್ತೀಯಲ್ಲ ರಮಣಿ.
ಏ ರಾಧಕ್ಕ, ಹಂಗೆಲ್ಲ ಹೇಳ್ಬೇಡ. ಆತು, ನಾನು ಈಗ ಬಂದೀನಿ ಕಾಲೇಜಿಂದ. ಚಾಕಿಡು ಅಂದೆ, ಅವಂದೇನು ಧ್ವನಿ ಬರಲಿಲ್ಲ. ಸಿಟ್ನಾಗದಾಳ ಏನ ಅಂತ ನಾನು ಮತ್ತೆ ಒಳಗೆ ಹೋಗಿ ನೋಡಕ್ ಹೋಗಿಲ್ಲ. ಅಷ್ಟರೊಳಗೆ ನಿನ್ನ ಫೋನ್ ಬಂತು. ಆತು, ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಆಕೆ ನನಗೆ ಎರಡೇಟ್ ಹೊಡೆದ್ರು ಚಿಂತಿಲ್ಲ, ನಾನು ಹೋಗಿ ಮಾತಾಡಿ ನಿನಗೆ ಫೋನ್ ಮಾಡಿಸ್ತೀನಿ. ಐದು ನಿಮಿಷ ಟೈಮ್ ಕೊಡಾತ. ಏನವ್ವ ರಮಣಿ, ಯಾವಾಗ ಬಂದೆ ಕಾಲೇಜಿಂದ? ಯಾರ ಜೊತೆ ಮಾತಾಡ್ತೀನಿ ಫೋನಾಗ? ಹಾಂ, ಯಾರಿಲ್ಲವ. ಹ್ಞೂ, ಅದು ನೀನು ಸಿಟ್ಟು ಮಾಡ್ಕೋಬೇಡ, ನಾನೇನು ಹೇಳ್ತೀನಲ್ಲ ಒಂಚೂರು ತಾಳ್ಮೆಯಿಂದ ಕೇಳವ. ಸಿಟ್ಟು ಮಾಡ್ಕೊಂಡು ನನಗೆ ಬೈಯೋದಿಗೆ ಅದು ಮಾಡ್ಬೇಡ. ಯಾಕಂದ್ರೆ ರಾಧಕ್ಕ ಭಾಳ ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ಲಿ ಈಗ ನನಗೆ ನನ್ನ ನಂಬರ್ಗೆ. ನಿನಗೆ ಮಾಡಿದ್ಲಂತ ನೀ ಮತ್ತೆ ಬಾಯಿ ಬಂದಂಗೆ ಬೈದು ಇಟ್ಬಿಟ್ಟೆ ಅಂತಲ್ಲ, ಅದಕ್ಕಾಕಿ ಭಾಳ ಬೇಜಾರು ಮಾಡ್ಕೊಂಡು ನಂಗೆ ಬದುಕಕ್ಕೆ ಇಷ್ಟ ಇಲ್ಲ, ನಾ ಸಾಯ್ಬೇಕಂತ ನಿರ್ಧಾರ ಮಾಡೀನಿ ಅಂತೇಳಿ ಫೋನ್ ಮಾಡಿದ್ಲು. ಏಕ ಇಷ್ಟ ಆದತನ ಜೊತೆಗೆ ಲವ್ ಮಾಡಿರೋ ಜೊತೆಗೆ ಓಡೋಗಿ ಮದುವೆ ಆಗ್ಯಾಳ, ಈಗ ಆಕಿಗೆ ಅನಿಸ್ತಂತನ ಸಾಯ್ಬೇಕಂತಂದು ಏನೇನಾರ ಹೇಳ್ತಾಳ. ಆಕಿ ಜೊತೆ ಮಾತಾಡ್ಬೇಡ ಅಂತ ಹೇಳಿನಿಲ್ಲ, ಎದಕ್ಕೆ ಆಕಿ ಫೋನ್ ಮಾಡಿದ್ರೆ ನೀನು ಎತ್ತಿ ಮಾತಾಡ್ತಿದ್ದಿ ಕತ್ತಿ ಅಂತಕೆ. ಯವ್ವ, ಸಣ್ಣಾಕೆ ಆಗಿ ನನಗಿರೋ ಪೇಷನ್ಸ್ ನಿನಗಿಲ್ಲ ಅಲ್ಬೇ ಯವ್ವ. ಸ್ವಲ್ಪ ಹೇಳೋದು ಕೇಳಿ ಏನಾಗೈತೆ ಅಂತೇಳಿ. ಏನಾತ ಏನಾತ ಹೇಳು, ಏನಂತ ಕಿದ್ಗೋಳು ಏನ್ ಹಚ್ಬಿಟ್ಟಾಳ? ಏನ ಇಷ್ಟಕ್ಕೊಂದು ಗೋಳೈತಂತ ಯವ್ವ? ಯವ್ವ ಎಂತ ದುಡುಕಿದ್ಲವ ನನ್ನ ಮಗಳ. ತ ತ ತ ತ ತ ತ ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಡು ಇಷ್ಟೆಲ್ಲ ಗೋಳ ಅನ್ಭವ್ಸಕತ್ಬಿಟ್ಲ ನನ್ನ ಮಗಳು. ಛೇ, ಆತ ರಮಣಿ, ಹಚ್ಕೊಡು ಫೋನ್ ಹಚ್. ಆಕೆ ಹತ್ರ ಮಾತಾಡ್ತೀನಿ, ಫೋನ್ ಹಚ್ಚವ ಮೊದ್ಲು. ಹ್ಮ್ ತಡಿಯವ, ರಿಂಗ್ ಹಾಕತೈತಿ. ಹ್ಮ್ ರಿಂಗ್ ಹಾಕತೈತಿ ತಡಿ. ಹ್ಮ್ ಯಾಕ ಎಬ್ಸ ಒಳ್ಬೇಕಿ, ಏನ್ರ ಕೆಲ್ಸ ಬಂದ್ವ ಏನ? ಹ್ಮ್ ಎತ್ ಒಳ್ಬೇವ ಫೋನ್ ಯಾಕ ತಗೊಳ್ಳ? ಅಯ್ಯೋ ನನ್ನ ಮಗಳ, ಏನ ಯವ್ವ ಈಗ ಮಾಡಿದಿ, ಈಗಾಗಲೇ ಫೋನ್ ಮಾಡಿದ್ರಿ ಎತ್ವಲ್ಲೇ ಯವ್ವ ನೀನು. ತೋ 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 ತೋ. ಹ್ಮ್ ಏನ್ ಮಾಡದೆ ರಮಣಿ, ಇನ್ನೊಮ್ಮೆ ಮಾಡ. ಅಲ್ ಬೇಯವ್ವ ತಡಿ ಒಂದ್ ಸ್ವಲ್ಪ, ಈಗಾರ ಮಾಡಿಟ್ಟಿನಿ, ಈಗ ಎರಡು ಸರಿ ಮಾಡೀನಿ ಮಾಡು ಎತ್ವಳ್ ತಡಿ, ಫೋನ್ ತೆಗಿಯವಳ್ಳಕಿ. ಇನ್ನೂ ಸ್ವಲ್ಪ ಬಿಟ್ಟು ಮಾಡ್ತೀನಿ ನಾಳೆ, ಇಲ್ಲ ಆಕೆ ನೋಡಿ ಮಿಸ್ ಕಾಲ್ ನೋಡಿ ಮಾಡ್ತಾಳ. ಈಗ ಬಾ ಚಾಕಿಡ್ ಬಾ ಮೊದ್ಲು.